ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಒಂದು ದಿವಸದ ಮಟ್ಟಿಗಾದ್ರೂ ಒದ್ದು ಒಳಗೆ ಹಾಕಬೇಕು ಅಂತ ಕನಸು ಕಾಣ್ತಾ ಇದ್ದಿದ್ದು ಕಾಂಗ್ರೆಸ್ ಪಕ್ಷದ ನಾಯಕ ಡಿ ಕೆ she ಅವರು. ಇರಲಿ, ಇದ್ರ ಜೊತೆಗೆ ಎಲ್ಲ ಬಿ ಜೆ ಪಿ ಪಕ್ಷದಲ್ಲಿರುವಂತಹ ಎಮ್ ಎಲ್ ಎಗಳು, ಬಾಕಿಯವ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಎಲ್ಲ ಎಮ್ ಎಲ್ ಎಗಳು ಸೇರಿಕೊಂಡು ಈ ಡಿ ಕೆ she ಅವರ ಜೊತೆ ಸೇರಿಕೊಂಡು ಇವರು ಮಾಡಿರುವಂಥ ಪ್ಲ್ಯಾನಲ್ಲಿ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಒಂದು ದಿವಸದ ಮಟ್ಟಿಗೆ ಒಳಗೆ ಹಾಕಿದರು. ಈ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬೇಕು ಅಂತ ಹೇಳಿದಾಗ ಅದೆಷ್ಟೋ ಜನರನ್ನ ಒಂದು ದಿವಸಕ್ಕಿಂತಲೂ ಹೆಚ್ಚು ನಲವತ್ತು ದಿವಸದವರೆಗೆ ಜೈಲಿಗೆ ಹಾಕಿರೋದಿದೆ. ಆದರೆ ಕೊನೆಗೆ ಸ್ವಾತಂತ್ರ್ಯ ತಂದಿದ್ದಾರೆ. ಇಲ್ಲಿ ಸತ್ಯದ ಜೊತೆ ಮತ್ತು ಧರ್ಮದ ಜೊತೆ ನಿಂತು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದು ಮಹೇಶ್ ಶೆಟ್ಟಿ ಅವರು. ಯಾಕಂತ ಹೇಳಿದರೆ, ಸೌಜನ್ಯ ಅನ್ನೋ ಒಂದು ಹೆಣ್ಣಿನ ಅತ್ಯಾಚಾರ ಮಾಡಿದರೆ ಆ ಅತ್ಯಾಚಾರಿಗಳನ್ನು ಹಿಡಿಬೇಕು, ಅದು ಯಾರಂತ ಗೊತ್ತಾಗಬೇಕು ಅನ್ನೋ ಒಂದೇ ಒಂದು ಹೋರಾಟ. ಆ ಹೋರಾಟ ಮಾಡಿಕೊಂಡು ಬಂದಾಗ ಸುಮಾರು ಜನರದ್ದು ಅದ್ರ ಮಧ್ಯದಲ್ಲಿ ಹತ್ಯೆ ಆಯಿತು, ಕೊಲೆ ಮಾಡಿದ್ದಾರೆ. ಸಾಕ್ಷಿ ಅಂತ ಹೇಳಕ್ಕಿದ್ದವ್ರದ್ದು ಕೂಡ ಮರ್ಡರ್ ಆಗಿದೆ. ಆ ವಿಷಯದಲ್ಲಿ ಮತ್ತಷ್ಟು ಅವರಿಗೆ ಸಿಟ್ಟು ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೌಜನ್ಯಕ್ಕೆ ಮಾತ್ರ ನ್ಯಾಯ ಕೊಡಿಸ್ಬೇಕು ಅಂತ ಬಂದವರಲ್ಲ. ಸೌಜನ್ಯಗೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಬಂದಿದ್ದು ಹೌದು, ಆದರೆ ಅವಳೊಬ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವ್ರು ಬಂದಿಲ್ಲ. ಯಾವಾಗ ಅವರು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದರು, ಆವಾಗ ಗೊತ್ತಾಗಿದ್ದು ಇಲ್ಲಿ ಒಂದು ಎರಡು ಹೆಣ್ಣುಮಕ್ಕಳನ್ನ ಅತ್ಯಾಚಾರ ಮಾಡಿಲ್ಲ, ಬಹಳಷ್ಟು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ದಾರೆ. ಹಾಗಾಗಿ ಸೌಜನ್ಯಳ ಅತ್ಯಾಚಾರಿ ಮಾಡಿದವನು ಯಾರಂತ ಗೊತ್ತಾದರೆ ಈ ಎಲ್ಲ ಬಲಾತ್ಕಾರ ಆಗಿ ಪ್ರಾಣ ಕಳ್ಕೊಂಡಿರೋಂಥ ಹುಡುಗಿರ್ದು ಅತ್ಯಾಚಾರಿಗಳು ಯಾರಂತ ಗೊತ್ತಾಗುತ್ತೆ ಅನ್ನೋ ಒಂದೇ ಉದ್ದೇಶದಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರು ಈ ಹೋರಾಟವನ್ನು ಮಾಡ್ಕೊಂಡು ಬಂದರು. ಇವತ್ತು ಒಂದು ಹೆಣ್ಣಿಗಾಗಿ ಹೋರಾಟ ಮಾಡಿಕೊಂಡು ಬಂದಿರೋದ್ರಿಂದ ಅವರಿಗೆ ಆ ಹೆಣ್ಣಿಗಾಗಿಯೇ ಒಂದು ದಿವಸ ಜೈಲಲ್ಲಿ ಕೂರಬೇಕಾಗಿ ಬಂತು ಅನ್ನೋದಾದರೆ ಅದರಲ್ಲಿ ಅವ್ರದ್ದು ಮರ್ಯಾದೆ ಹೋಗಿಲ್ಲ. ಇವತ್ತು ಕೋಟ್ಯಾಂತರ ಹೆಣ್ಣು ಮಕ್ಕಳ ರಕ್ಷಣೆಯ ಶಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಸಿಕ್ಕಿದೆ. ನೀವು ಬಿ ಜೆ ಪಿ ಪಕ್ಷದವರು ಮತ್ತು ಕಾಂಗ್ರೆಸ್ ಪಕ್ಷದವರು ಒಟ್ಟಾಗ್ಬಿಟ್ಟು ಬಹಳ ಚೆನ್ನಾಗಿ ಆಟ ಆಡಿದ್ರಿ. ಅದರಿಂದ ನಮ್ಮ ಸೌಜನ್ಯ ಪರ ಹೋರಾಟಗಾರರ ನೆಮ್ಮದಿ ಹಾಳಾಗಿಲ್ಲ, ಈ ಅತ್ಯಾಚಾರಿಗಳ ನಿದ್ರೆ ಕೆಟ್ಟೋಗಿದೆ, ಅವರ ನೆಮ್ಮದಿ ಹಾಳಾಗಿದೆ. ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿ ಸೇರಿಕೊಂಡು ಇವತ್ತು ಇದನ್ನೆಲ್ಲ ಮಾಡಿಸ್ತಿರೋದು ನಿಮ್ಮ ಕೈಯಾರೆ ಮಾಡಿಸ್ತಿರೋದು. ಕಾರಣ ಇಷ್ಟೇ, ಯಾಕಂತ ಹೇಳಿದರೆ ಇಷ್ಟು ವರ್ಷದಿಂದ ಅಲ್ಲಿ ನಡ್ಕೊಂಡು ಬಂದಂಥ ಅನಾಚಾರ, ಅತ್ಯಾಚಾರ, ಕೊಲೆ ಒಂದಲ್ಲ ಎರಡಲ್ಲ, ಅದು ಯಾರಿಗೂ ಗೊತ್ತೇ ಇರಲಿಲ್ಲ. ಸುಮಾರು ನಲವತ್ತು ವರ್ಷದಿಂದ ಇವತ್ತಿನವರೆಗೆ ಈ ಧರ್ಮಸ್ಥಳದಲ್ಲಿ ಏನೆಲ್ಲ ಆಗಿತ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ.
ಯಾಕಂತ ಹೇಳಿದರೆ ಎಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಸ್ಥಳಕ್ಕೆ ಬರ್ತಾ ಇದ್ರು. ಅಲ್ಲಿ ಏನೋ ಒಂದು ಪವಿತ್ರತೆ ಉಂಟು ಅಂತ ಅಲ್ಲಿಗೆ ಬರ್ತಾ ಇದ್ದಿದ್ದು ಹೌದು. ಆದರೆ ಈ ನಲವತ್ತು ವರ್ಷದ ಮಧ್ಯ ಯಾರಿಗೂ ಕೂಡ ಧರ್ಮಸ್ಥಳದಲ್ಲಿ ಎಷ್ಟು ಹೆಣ್ಣುಮಕ್ಕಳ ಕೊಲೆ ಆಗಿದೆ, ಅಲ್ಲಿ ಎಷ್ಟು ಹೆಣಗಳನ್ನು ಹೂತಿಟ್ಟಿದ್ದಾರೆ, ಎಷ್ಟು ಜನರನ್ನ ಬೇರೆ ಬೇರೆ ರೀತಿಯಲ್ಲಿ ಕೊಲೆ ಮಾಡಿದ್ದಾರೆ, ಎಷ್ಟು ಜನರನ್ನ, ಎಷ್ಟು ಕುಟುಂಬದವ್ರನ್ನ ಈ ಧರ್ಮಸ್ಥಳದಿಂದ ಅನ್ನ ನೀರು ಕೊಡ್ದಲೆ ಓಡಿಸಿದ್ದಾರೆ ಅನ್ನೋದು ಬರೀ ನಮಗೆ ಗೊತ್ತಾಗಿದ್ದು ಇವತ್ತಿನ ಈ ಒಂದು ಎರಡು ವರ್ಷದಲ್ಲಿ. ಈ ಎರಡು ವರ್ಷದಲ್ಲಿ ಈ ಧರ್ಮಸ್ಥಳದಲ್ಲಿ ಎಷ್ಟೆಲ್ಲ ಅನಾಚಾರ, ಕೊಲೆ, ಅತ್ಯಾಚಾರ ಆಗಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದ್ದು ಈ ಎರಡು ವರ್ಷದಲ್ಲಿ. ಅದಕ್ಕೆ ಕಾರಣ ಮಹೇಶ್ ಶೆಟ್ಟಿ ತಿಮರೋಡಿಯವರು. ಇಲ್ಲ ಅಂದಿದ್ರೆ ಇದೆಲ್ಲ ಗೊತ್ತೇ ಆಗ್ತಾ ಇರಲಿಲ್ಲ. ಯಾವಾಗ ಸೌಜನ್ಯದ್ದು ಅತ್ಯಾಚಾರ ಆಯಿತು ಆವತ್ತಿನ ದಿವಸ ಒಂದೇ ಒಂದು ಪಕ್ಷದವರು, ಬಿ ಜೆ ಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಯಾವುದೇ ಒಂದೇ ಒಂದು ಪಕ್ಷದವರು ಕೂಡ ಈ ಹೆಣ್ಣಿನ ಅತ್ಯಾಚಾರದ ವಿಷಯದಲ್ಲಿ ಮುಂದೆ ಬಂದು ಎಲ್ಲೂ ಕೂಡ ಕಾರ್ಯಾಚರಣೆ ಮಾಡೋಕ್ಕೆ ಬೆಂಬಲ ಕೊಟ್ಟವರಲ್ಲ. ಹಾಗಾದರೆ ಇಲ್ಲಿ ಇಷ್ಟೊಂದು ಅತ್ಯಾಚಾರ, ಇಷ್ಟೊಂದು ಕೊಲೆ, ನಾನ್ನೂರೈವತ್ತಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿಗಳು ಇಲ್ಲಿ ಇದೆ ಅಂತ ಎಲ್ರಿಗೂ ಗೊತ್ತಾಗಿದೆ. ಆದರೆ ಬಿ ಜೆ ಪಿಯಲ್ಲಿರುವಂಥ ಒಂದು ಮೂವತ್ತಾರು ಮೂವತ್ತೇಳು ಎಮ್ ಎಲ್ ಎಗಳಿಗೆ, ಆಮೇಲೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರುವಂಥ ಕೆಲವರಿಗೆ ಮಾತ್ರ ಇಲ್ಲಿ ಏನಾಗಿದೆ ಅನ್ನೋದು ಸ್ವಲ್ಪ ಕೂಡ ಗೊತ್ತಿಲ್ಲ. ಇದೇ ಬಿ ಜೆ ಪಿ ಪಕ್ಷದವರಿಗಾಗಿರ್ಬೋದು, ಕಾಂಗ್ರೆಸ್ ಪಾರ್ಟಿಯವರಿಗಾಗಿರ್ಬೋದು, ಓಟು ಕೊಟ್ಟವರು ಇವತ್ತಿನ ದಿವಸ ಒಂದು ಮಾತ್ರ ತೀರ್ಮಾನ ಮಾಡಿದ್ದಾರೆ. ಏನಂತ ಹೇಳಿದರೆ, ನಾವು ಓಟು ಕೊಟ್ಟಿರೋದ್ರಲ್ಲಿ ನಮಗೆ ಏನು ಸಿಕ್ಕಿದೆ ಸಿಕ್ಕಿಲ್ವೋ ಅದು ಅವರಿಗೆ ಬೇಕಾಗಿಲ್ಲ. ಆದರೆ ನೀವಿಬ್ಬರೂ ಕೂಡ ಒಂದಾಗಿ ಒಂದು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದವ್ರನ್ನ ರಕ್ಷಣೆ ಮಾಡೋಕ್ಕೆ ಹೊರಟಿದ್ದೀರಾ ಅನ್ನೋದು ಅವರಿಗೆ ಕನ್ಫರ್ಮ್ ಆಗಿದೆ. ನಾವಿವತ್ತು ಎಲ್ಲರೂ ಕೂಡ ಒಂದು ತಿಳ್ಕೋಬೇಕು, ನಾನು ಒಬ್ಬ ನಿಷ್ಠಾವಂತ ಬಿ ಜೆ ಪಿ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು ಬಂದವನು. ಯಾವಾಗ ಈ ಸೌಜನ್ಯ ವಿಚಾರದಲ್ಲಿ ನಾನು ಬಂದಾಗ ನನಗೆ ಗೊತ್ತಾಗಿದ್ದು ಈ ರಾಜಕೀಯ ಎಷ್ಟು ಕೀಳುಮಟ್ಟಿಗೆ ನಡೆಯುತ್ತೆ ಅನ್ನೋದು. ಇವತ್ತು ಸೌಜನ್ಯ ವಿಚಾರದಲ್ಲಿ ಬಂದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ನೀವು ಒಬ್ಬ ಹಿಂದೂ ನಾಯಕನಾಗಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಹೋರಾಟ ಮಾಡಿಕೊಂಡು ಬಂದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಯಾವುದೇ ಒಂದು ಚಿಕ್ಕ ವಿಷಯಕ್ಕೆ ನೀವು ಅವ್ರನ್ನ ಜೈಲಿಗೆ ಹಾಕಿಸ್ತೀರಿ ಅನ್ನೋದಾದರೆ ಈ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ನಾವು ಇದ್ದು ಏನು ಪ್ರಯೋಜನ? ಹಾಗಾಗಿ ನಮ್ಮ ಕ್ರಾಂತಿಕಾರಿ ರಾಜಕೀಯ ರಹಿತ ಹೋರಾಟಗಾರರನ್ನ ನಾನು ಕೇಸರಿ ಸೇನೆ ಅನ್ನುವ ಒಂದು ಸೇನೆನ ಕಟ್ಟಿ ಇವತ್ತು ಕ್ರಾಂತಿಕಾರಿ ಹೋರಾಟಕ್ಕಾಗಿ ನನ್ನ ಎಲ್ಲ ಕನ್ನಡಿಗರನ್ನ ಒಟ್ಟು ಮಾಡಿದ್ದೀನಿ. ಮುಂದೆ ಬರುವ ದಿನ ಇಲ್ಲಿ ಏನು ಅನ್ಯಾಯ ನಡೀತಾ ಉಂಟು, ಇಲ್ಲಿ ಹೋರಾಟಗಾರರನ್ನ ನೀವು ಯಾವ ರೀತಿ ದಬ್ಬಾಳಿಕೆ ಮಾಡ್ತೀರಾ, ಅವ್ರ ಮೇಲೆ ಯಾವ ರೀತಿ ದರ್ಪ ತೋರಿಸ್ತೀರಾ, ಅದರ ಮೇಲೆ ನಾವು ಈ ನನ್ನ ಕೇಸರಿ ಸೇನಾ ಈ ಸೇನೆಯನ್ನು ಕರ್ಕೊಂಡು ನಾವು ಕೂಡ ಇದಕ್ಕೆ ಹೋರಾಟಕ್ಕೆ ಇಳದೇ ಇಳಿತೀವಿ. ಇದರಲ್ಲಿ ನಾವು ಹೆದರುವಂಥ ಮಾತೇ ಇಲ್ಲ. ಅದಕ್ಕೆ ಬೇಕಾದಂಥ ನಮ್ಮ ಹೋರಾಟಗಾರರಲ್ಲಿ ಪ್ರತಿಯೊಬ್ಬರನ್ನು ಕೂಡ ಪ್ರತಿ ಜಿಲ್ಲೆಯಿಂದ, ಪ್ರತಿ ತಾಲೂಕಿಂದ, ಮಹಿಳೆಯರಿಂದ, ಹೆಣ್ಣು ಮಕ್ಕಳಿಂದ ಕೂಡ ನಾನು ಈ ಕೇಸರಿ ಸೇನೆಯಲ್ಲಿ ಸೇರಿಸ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ನನ್ನ ಕೇಸರಿ ಸೇನೆ ಸೈನ್ಯಕ್ಕೆ ಸೇರೋದಾದರೆ ನಾನು ಕೆಳಗೆ ಕೊಟ್ಟಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರ ನಿಮ್ಮ ಮಾಹಿತಿ ಕೊಟ್ಟು ನನ್ನ ಜೊತೆ ನೀವು ಸೇರ್ಬೋದು. ಅದರ ಮುಂದಿನ ಎಲ್ಲ ಮಾಹಿತಿಗಳನ್ನು ನಾನು ನಿಮಗೆ ಪರ್ಸ್ನಲ್ ಆಗಿ ಹೇಳ್ತೀನಿ. ಯಾರಿಗೆಲ್ಲ ಈ ಒಂದು ರಾಜಕೀಯ ರಹಿತ ಹೋರಾಟದಲ್ಲಿ ಸೇರ್ಕೋಬೇಕು, ರಾಜಕೀಯ ಮಾಡೋರು ನಮಗೆ ಯಾರೂ ಬೇಕಾಗಿಲ್ಲ. ನಾವಿವತ್ತು ರಾಜಕೀಯ ಮಾಡೋರನ್ನ ನೋಡಿದ್ವಿ. ಒಬ್ಬ ಎಮ್ ಎಲ್ ಎ ಜೊತೆ ಸುತ್ತಮುತ್ತ ಒಂದು ಊರವರು ಒಂದು ನೂರು ಜನ ಸೇರ್ಕೋಬೋದು. ಆ ಎಮ್ ಎಲ್ ಎ ಕರೆದಾಗ ಆ ಎಮ್ ಎಲ್ ಎ ಮೇಲೆ ನಂಬಿಕೆ ಇಟ್ಕೊಂಡು ಆ ನೂರು ಜನ ಹೋಗ್ತಾರೆ. ಆ ಎಮ್ ಎಲ್ ಎ ಮೇಲೆ ನಂಬಿಕೆ ಇಟ್ಕೊಂಡು ಆ ಊರಿನ ಸುತ್ತಮುತ್ತ ಇರುವ ಎಲ್ಲ ಗ್ರಾಮಸ್ಥರು ಅವನಿಗೊಂದು ಒಂದು ಸಾವಿರನೋ ಎರಡು ಸಾವಿರನೋ ಓಟ್ ಹಾಕ್ತಾರೆ, ಅವನನ್ನು ಗೆಲ್ಲಿಸ್ತಾರೆ. ಆದರೆ ಇವತ್ತು ಅದೇ ಓಟ್ ಹಾಕಿದವರು ಅವನ ಜೊತೆ ನೂರು ಜನ ಇರ್ತಾರೆ, ಅವ್ರನ್ನ ಬಿಟ್ಟು, ಯಾಕಂತ ಹೇಳಿದ್ರೆ ಆ ನೂರು ಜನ ಅವನ ಕಾರ್ಯಕರ್ತರಾಗಿರ್ತಾರೆ. ಅವನು ಕರೆದಾಗ ಹೋಗ್ತಾರೆ, ಅವನದು ಬ್ಯಾನರ್ನ ಹೆಗ್ಲ ಮೇಲೆ ಇಟ್ಕೊಂಡು ಹೋಗ್ತಾರೆ. ಅವರಿಗೆ ಮನೇಲಿ ಏನು ಬೇರೆ ಕೆಲಸ ಇರಲ್ಲ. ಅವ್ರ ಮನೇಲಿ ತಂದೆ ತಾಯಿ ಸತ್ತರೆ ಅವ್ರದ್ದು ಹೆಣನ ಹೆಗ್ಲಲ್ಲೂ ಕೂಡ ಅವರು ಹೊತ್ಕೊಂಡು ಹೋಗಲ್ಲ ಈ ಕಾರ್ಯಕರ್ತರು. ಆದರೆ ಈ ನಾಯಕರು ಹೇಳಿದಾಗ ಅವರು ಇದನ್ನೆಲ್ಲ ಬಿಟ್ಟು ಅವ್ರ ಜೊತೆ ಹೋಗ್ತಾರೆ. ಆದರೆ ಅದೇ ಇವರಿಗೆ ಓಟ್ ಹಾಕಿರುವಂತಹ ಎರಡು ಮೂರು ಸಾವಿರ ಜನ ಯಾರು ಇರ್ತಾರೆ, ಅವ್ರು ಇವತ್ತು ಯೋಚನೆ ಮಾಡಿದ್ದಾರೆ, ನಾವು ಓಟ್ ಕೊಟ್ಟಿದ್ದು ಪಾಪಿಗಳಿಗೆ ಅಂತ. ಇದೇ ಓಟ್ ಕೊಟ್ಟಂತ ಪ್ರತಿಯೊಬ್ಬ ಕನ್ನಡಿಗ ಕೂಡ ಇವತ್ತು ಯೋಚನೆ ಮಾಡ್ತಾ ಇದ್ದಾನೆ, ನಾನು ಮುಂದಿನ ದಿನ ಬರುವಂಥ ದಿನ ನಾನು ಓಟ್ ಯಾರಿಗೆ ಕೊಡಬೇಕು ಅಂತ. ನೀವು ಪಕ್ಷದವರು, ನಿಮಗೆ ಫಂಡ್ ಬರ್ತಾ ಇರುತ್ತೆ, ನೀವು ಫಂಡ್ ತಗೊಳ್ತಾ ಇರ್ತೀರಾ, ನೀವು ಸ್ಕೀಮ್ ಆಫರ್ ಕೊಡ್ತಲೇ ಇರ್ತೀರಾ, ಅದನ್ನೇ ನೀವು ಇವಾಗ ಕೊಟ್ಟಿದ್ದೀರಾ, ಅದೆಲ್ಲ ನಿಮ್ಮದು ನಡೀತಲೇ ಇರುತ್ತೆ. ನಿಮಗೆ ಎಲ್ಲೂ ವ್ಯತ್ಯಾಸ ಬೀಳಲ್ಲ, ಜನರಿಗೂ ಬೀಳಲ್ಲ. ನೀವು ಜನರು ಇವತ್ತು ಮನೆಯಲ್ಲಿ ಕೂತ್ಕೊಂಡು ಅವರಿಗೆ ಎಲ್ಲ ವ್ಯವಸ್ಥೆನ ಕರ್ನಾಟಕದಲ್ಲಿ ಫ್ರೀ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವರಿಗೇನು ತೊಂದರೆ ಇಲ್ಲ. ಕರೆಂಟ್ ಫ್ರೀ ಇದೆ, ಮನೆಗೆ ನೀರು ಬರುತ್ತೆ, ಮನೆ ಒಳಗೇನೆ ನೀರು ಬರುತ್ತೆ, ಸೀಮೆಣ್ಣೆ ಫ್ರೀ, ಸಕ್ಕರೆ ಫ್ರೀ, ಬೆಲ್ಲ ಫ್ರೀ, ಎಣ್ಣೆ ಫ್ರೀ, ಎಲ್ಲ ಫ್ರೀ ಮಾಡಿದ್ದೀರಾ. ಜನರು ದುಡಿಬೇಕಂತಲೇ ಇಲ್ಲ. ಹಾಗಾಗಿ ಅವರಿಗೆ ಯಾವುದ ಯಾವುದೇ ಪಕ್ಷ ಬಂದರೂ ಅವರಿಗೇನು ಬೇಜಾರಿಲ್ಲ. ಯಾವುದೇ ಪಕ್ಷ ಬಂದ್ರೂ ಅವರಿಗೆ ನೀವು ಕೊಡೋಂಥ ಆಫರ್ನ ಕೊಡ್ತೀರಾ. ಆದರೆ ಅವ್ರ ಮನೆ ಹೆಣ್ಮಕ್ಳನ್ನ ಅವ್ರು ಕಳ್ಕೊಂಡಿದ್ದಾರಲ್ಲ, ಅದರಿಂದ ಪ್ರತಿಯೊಂದು ಮನೆಯವರು ಇವತ್ತು ನೊಂದ್ಕೊಂಡಿದ್ದಾರೆ. ಅವ್ರಿಗೆ ಇವತ್ತು ನೀವು ಕೊಡೋ ಅಕ್ಕಿ ಸೀಮೆಎಣ್ಣೆ ಫ್ರೀ ಬೇಕಾಗಿಲ್ಲ, ಬೇಕಾಗಿರೋದು ಹೆಣ್ಮಕ್ಳಿಗೆ ರಕ್ಷಣೆ. ನಾನೂರ ಐವತ್ತಕ್ಕಿಂತಲೂ ಹೆಚ್ಚು ಹೆಣ್ಮಕ್ಳು ಧರ್ಮಸ್ಥಳದಲ್ಲಿ ಬುರುಡೆ ಸಿಕ್ ಸಿಕ್ಕುತ್ತೆ ಅಂತ ಇಡೀ ಜಗತ್ತಿಗೆ ಗೊತ್ತಾಗಿದೆ ಅಲ್ವಾ? ಹಾಗಾದರೆ ಆ ಹೆಣ್ಮಕ್ಳನ್ನ ಕಳ್ಕೊಂಡಂಥವ್ರದ್ದು ಮನೆ ಪರಿಸ್ಥಿತಿ ಹೆಂಗಿರಬಾರ್ದು? ನೀವು ಇವತ್ತು ಬಿ ಜೆ ಪಿಯಲ್ಲಿ ಇರುವಂಥ ಮೂವತ್ತೈದು ನಲವತ್ತು ಎಮ್ ಎಲ್ ಎಗಳು ಏನೋ ಒಟ್ಟಾಗ್ತೀರಾ. ಈ ಮೂವತ್ತೈದು ನಲವತ್ತೈದು ಎಮ್ ಎಲ್ ಎಗಳಿಗೆ ಮಾತ್ರ ಗೊತ್ತಿದೆ ಇವತ್ತಿನ ದಿವಸ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಪ್ಪು ಮಾಡ್ತಿದ್ದಾರೆ ಅಂತ. ಕಾಂಗ್ರೆಸ್ಸಲ್ಲಿರುವಂಥ ಕೆಲವೊಂದು ನಾಯಕರಿಗೆ ಗೊತ್ತಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಪ್ಪು ಮಾಡ್ತಿದ್ದಾರೆ ಅಂತ. ಜೆ ಡಿ ಎಸ್ ಪಕ್ಷದವರಿಗೂ ಗೊತ್ತಿದೆ ಮಹೇಶ್ ಶೆಟ್ಟಿ ತಿಮರೋ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಂಪ್ಲೀಟ್ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ. ಈ ಪಕ್ಷದವರಿಗೆ ಮಾತ್ರ ಗೊತ್ತಿದೆ. ಯಾರಿಗೆ ಮೈನ್ ಮೈನ್ ಆಗಿ ಯಾರು ನೀವೆಲ್ಲ ಎಮ್ ಎಲ್ ಎ ಎಂ ಪಿಗಳಿದ್ದೀರಾ, ನಿಮಗೆ ಮಾತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಪ್ಪಿತಸ್ಥ ಅಂತ ಕಾಣ್ತಾ ಇದೆ. ನಿಮ್ಮ ಜೊತೆ ಕಾರ್ಯಕರ್ತರಾಗಿ ಕೆಲಸ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವರಿಗೂ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದರೆ ಅವರು ನೀವು ಕೊಡೋ ಬಿಟ್ಟಿ ದುಡ್ಡಲ್ಲಿ ಅವ್ರವ್ರ ಜೀವನನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಯಾವುದೇ ಪಕ್ಷಕ್ಕಾದ್ರೂ ತೊಂದರೆ ಇಲ್ಲ, ನಿಮಗೆ ಓಟ್ ಕೊಟ್ಟವರು ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಜೆ ಡಿ ಎಸ್ಗೆ ಓಟ್ ಕೊಟ್ಟವರು ಯೋಚನೆ ಮಾಡ್ತಾ ಇದ್ದಾರೆ, ಯಾಕಪ್ಪ ಜೆ ಡಿ ಎಸ್ ಅವರು ಸುಮ್ಮನೆ ಇದ್ದಾರೆ. ಕಾಂಗ್ರೆಸ್ಸಿಗೆ ಓಟ್ ಕೊಟ್ಟವರು ಯೋಚನೆ ಮಾಡ್ತಿದ್ದಾರೆ, ಯಾಕೆ ಕಾಂಗ್ರೆಸ್ ಸರ್ಕಾರ ಈ ಥರ ಮಾಡ್ತಾ ಇದೆ. ಬಿ ಜೆ ಪಿಗೆ ಓಟ್ ಕೊಟ್ಟವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ನಾವು ಇವರಿಗೆ ಓಟ್ ಕೊಟ್ಟು ನಮಗೆ ಏನು ಪ್ರಯೋಜನ ಇದೆ. ಇವತ್ತು ನಾನ್ನೂರೈವತ್ತಕ್ಕಿಂತಲೂ ಹೆಚ್ಚು ಹೆಣ್ಮಕ್ಳು ತಲೆಬುರುಡೆ ಧರ್ಮಸ್ಥಳದಲ್ಲಿ ಸಿಕ್ಕಿದೆ ಅಂತ ಒಬ್ಬ ಮುಂದೆ ಬರ್ತಾನೆ, ಸಾಕ್ಷಿ ಹೇಳ್ತಾನೆ. ಆವಾಗ ಈ ಅತ್ಯಾಚಾರ ಮಾಡಿರೋರು ರಕ್ಷಣೆ ಆಗ್ಬೇಕಂತ ಹೇಳ್ಬಿಟ್ಟು ಈ ಎಲ್ಲ ಪಕ್ಷದವರು ನೀವು ಒಟ್ಟಾಗ್ತೀರ. ನೀವೆಲ್ಲ ಒಟ್ಟಾಗ್ಬಿಟ್ಟು ಇವತ್ತಿನ ದಿವಸ ಎಸ್ ಐ ಟಿ ತನಿಖೆ ಆಗಬಾರದು ಅಂತ ನೀವು ಒತ್ತಡ ಹಾಕೋಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಯಾಕೆ? ಇಡೀ ಕರ್ನಾಟಕದಲ್ಲಿರುವ ಕನ್ನಡಿಗರಿಗೆ ಎಲ್ರಿಗೂ ಗೊತ್ತಾಗಿದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸತ್ಯದ ಜೊತೆ ಹೋಗ್ತಾ ಇದ್ದಾರೆ, ಧರ್ಮದ ಜೊತೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಈ ನಲವತ್ತು ವರ್ಷದಿಂದ ಏನೆಲ್ಲ ನಡೆದಿದೆ ಅದೆಲ್ಲ ಇವತ್ತು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಸುಮ್ಮನೆ ಇರ್ತಾ ಇದ್ದಿದ್ರೆ ಇವತ್ತಿದು ಯಾರಿಗೂ ಯಾವುದು ಗೊತ್ತಾಗ್ತಿರ್ಲಿಲ್ಲ. ನಾವು ಕೂಡ ಬಂದು ಇದೇ ಧರ್ಮಸ್ಥಳದಲ್ಲಿ ಆ ಧರ್ಮಸ್ಥಳ ದೇವಸ್ಥಾನದ ಆಡಳಿತಕಾರಿ ಯಾರಿದ್ದಾರೆ ಅವ್ರದ್ದು ಕಾಲಿಗೆ ನಾವು ಕೂಡ ಬೀಳ್ತಾ ಇದ್ವಿ. ಉದಾಹರಣೆಗೆ ನಾನೇ ಒಂದು ಸತ್ಯನ ಹೇಳ್ತೇನೆ. ಎರಡು ಸಾವಿರದ ಹದಿನೇಳರಲ್ಲಿ ನಾನೊಂದು ಫಿಲ್ಮನ್ನ ಪ್ರೊಡ್ಯೂಸ್ ಮಾಡಿದಾಗ ಆ ಫಿಲ್ಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಈ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ವೀರೇಂದ್ರ ಹೆಗ್ಗಡೆದ್ದು ಕಾಲಿಗೆ ಬಿದ್ದೆ ಎರಡು ಸಾವಿರದ ಹದಿನೇಳರಲ್ಲಿ. ನನಗೆ ಗೊತ್ತೇ ಇಲ್ಲ ಅಲ್ಲಿ ಇಷ್ಟು ವರ್ಷ ಏನೆಲ್ಲ ಆಗಿದೆ ಅದು ನನಗೆ ಗೊತ್ತೇ ಇರಲಿಲ್ಲ. ಅದು ಎರಡು ಸಾವಿರದ ಹದಿನೇಳರಲ್ಲಿ ನಾನು ಹೇಳ್ತಿರೋದು. ಅದ್ರ ನಂತರ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ನನಗೆ ಈ ಸೌಜನ್ಯ ವಿಷಯ ಗೊತ್ತೇ ಇರಲಿಲ್ಲ, ನನಗೇನು ಗೊತ್ತಿರಲಿಲ್ಲ.
ನನಗೆ ಎಲ್ಲ ಗೊತ್ತಾಗಿದ್ದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ. ಯಾಕಂತ ಹೇಳಿದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡಿಕೊಂಡು ಬಂದಂಥ ಹೋರಾಟದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗೆ ಬರ್ತಾನೆ. ಆವಾಗ ನನಗೆ ಗೊತ್ತಾಗಿದ್ದು ಈ ಧರ್ಮಸ್ಥಳದಲ್ಲಿ ಒಂದು ಹೆಣ್ಣುಮಕ್ಕಳದ್ದು ಅತ್ಯಾಚಾರ ಆಗಿಲ್ಲ, ಸಾವಿರಾರು ಹೆಣ್ಣುಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾರೆ ಅಂತ. ಇಡೀ ಜಗತ್ತಿಗೆ ಇವತ್ತು ಗೊತ್ತಾಯಿತು ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿರೋರು ಯಾರು, ಅವ್ರನ್ನ ರಕ್ಷಣೆ ಮಾಡ್ತಿರೋರು ಯಾರು, ಇಷ್ಟೆಲ್ಲ ಜಗತ್ತಿಗೆ ಗೊತ್ತಾಗಿದೆ. ಆದರೆ ನಮ್ಮ ಈ ಕರ್ನಾಟಕದ ಬಿ ಜೆ ಪಿ ಪಕ್ಷದವರಿಗೆ ಗೊತ್ತಾಗ್ತಿಲ್ಲ, ಕಾಂಗ್ರೆಸ್ ಪಕ್ಷದವರಿಗೆ ಗೊತ್ತಾಗ್ತಿಲ್ಲ, ಜೆ ಡಿ ಎಸ್ ಪಕ್ಷದವರಿಗೆ ಗೊತ್ತಾಗ್ತಿಲ್ಲ, ಬಾಕಿ ಎಲ್ಲ ಸಂಘಟನೆಯವರು ಕೂಡ ಒಟ್ಟಾಗಿದ್ದಾರೆ. ನಾನು ಒಂದು ಮಾತ್ರ ಎಲ್ಲ ಸಂಘಟನೆಯವರ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಇವತ್ತಿನ ದಿವಸ. ಯಾಕಂತ ಹೇಳಿದರೆ ಹದಿಮೂರು ವರ್ಷ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಬ್ಬರೇ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಜೊತೆ ಸೌಜನ್ಯ ಪರ ಹೋರಾಟಗಾರರು ಸೇರ್ಕೊಂಡಿದ್ದಾರೆ. ಆದರೆ ಯಾವುದೇ ಸಂಘ ಸಂಸ್ಥೆ ಸಂಘಟನೆಗಳು ಅವ್ರ ಜೊತೆ ಸೇರ್ಕೊಂಡಿಲ್ಲ. ಏನೇ ಆಗಿರಲಿ ಯಾರು ಕೂಡ ಸೇರ್ಕೊಂಡಿಲ್ಲ. ಪ್ರತಿಯೊಬ್ಬರು ಕೂಡ ಬರೀ ಅಪವಾದನ ಮಾಡಿಕೊಂಡೇ ಬಂದರು. ಆದರೆ ಇವತ್ತಿನ ದಿವಸ ನಾನು ನಿಮ್ಮ ಹತ್ರ ಏನು ಕೇಳ್ಕೊತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಕರ್ನಾಟಕದಲ್ಲಿ ಸುಮಾರು ರಕ್ಷಣಾ ವೇದಿಕೆಗಳಿದೆ, ಭಾಳಷ್ಟು ಇದೆ. ಯಾರಿಗೆ ಯಾವ ಪಕ್ಷದವರಿಗೆ ಯಾವ ಸಂಘ ಸಂಸ್ಥೆಯವರಿಗೆ ಕಣ್ಣಿಗೆ ಏನು ಕಾಣ್ತಿದೆ ಅದು ನನಗೆ ಗೊತ್ತಿಲ್ಲ. ಆದರೆ ಅಣ್ಣಪ್ಪ ಮತ್ತು ಮಂಜುನಾಥ ಏನು ಮಾಡಿಸ್ತಿದ್ದಾನೆ ಈ ಧರ್ಮಸ್ಥಳದಲ್ಲಿ, ಇದೇ ಸತ್ಯ, ಇದೇ ಧರ್ಮ. ಆ ಸತ್ಯ ಮತ್ತು ಆ ಧರ್ಮನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಉಳಿಸ್ಕೊಂಡು ಬಂದರು ಅನ್ನೋದಕ್ಕೋಸ್ಕರ ಇವತ್ತು ಕೋಟ್ಯಾಂತರ ಜನ ಈ ಸೌಜನ್ಯ ಪರ ಹೋರಾಟದಲ್ಲಿದ್ದಾರೆ. ನಾವು ಇವತ್ತು ಈ ಪೊಲೀಸವರು, ಈ ಸರ್ಕಾರದವರು ಒಂದು ಎರಡು ಕೇಸ್ ಮಾಡಿಬಿಟ್ಟು ಹೋರಾಟಗಾರರನ್ನು ಒಳಗಾಗ್ತಾರೆ ಅಂತ ಇಲ್ಲಿ ಯಾರೂ ಭಯ ಪಡ್ತಾ ಇಲ್ಲ. ನೀವು ಬೇಕಾದರೆ ನೀವು ಹೋರಾಟಗಾರರ ಮೇಲೆ ಕೇಸ್ ಮಾಡೋದು, ಅವ್ರನ್ನ ಒಳಗಾಕ್ಸೋದು, ಅವ್ರ ಬಾಯಿ ಮುಚ್ಚಿಸೋದು, ಈ ರೀತಿ ಪ್ರಯತ್ನ ಪಡೋದಕ್ಕಿಂತ ಒಂದು ಸಿಂಪಲ್ ಆಗಿ ಒಂದು ಕೆಲಸ ಮಾಡಿ, ಅವ್ರನ್ನ ಧರ್ಮಸ್ಥಳಕ್ಕೆ ಕರೆಸ್ಬಿಟ್ಟು ಅವ್ರನ್ನ ಶೂಟ್ ಮಾಡಿ ಸಾಯಿಸ್ಬಿಡಿ, ಅವ್ರನ್ನ ಕೊಂದಾಕ್ಬಿಡಿ. ನೀವು ಹೋರಾಟಗಾರರನ್ನ ನೀವು ಕೊಲೆ ಮಾಡಾಕಿ. ಯಾಕಂತ ಹೇಳಿದರೆ ನೀವು ಎಲ್ಲರೂ ಇವತ್ತು ರಾಜಕೀಯದವರು ಎಲ್ಲ ಒಟ್ಟಾಗಿ ನೀವು ಮಾಡ್ತಿರೋದು ಇದನ್ನೇ. ಒಂದೇ ಸಲ ಮಾಡಿಬಿಡಿ, ಯಾಕೆ ಹಿಂಸೆ ಕೊಟ್ಟು ಸಾಯಿಸ್ತೀರಾ? ಇಷ್ಟು ಹೆಣ್ಮಕ್ಳನ್ನ ಇಲ್ಲಿ ಕೊಂದು ಗುಂಡಿಲಿ ಊತಿಟ್ಟಿದ್ದಾರೆ ಅಂತ ಒಂದು ಸಾಕ್ಷಿ ಬಂದಿದೆ ಅಲ್ವಾ? ಹಾಗಾದರೆ ನೀವು ಎಸ್ ಐ ಟಿ ತನಿಖೆ ಆಗಬಾರ್ದು ಅಂತ ಇಷ್ಟೆಲ್ಲ ಡ್ರಾಮಾ ಯಾಕೆ ಮಾಡ್ತೀರಾ? ನಾನಿವಾಗ ಮತ್ತೊಂದು ಈ ಸರ್ಕಾರಕ್ಕೆ ಒಂದು ಒಳ್ಳೆ ಆಫರ್ನ ಕೊಡ್ತೀನಿ. ಏನಂತ ಹೇಳಿದರೆ, ಎಸ್ ಐ ಟಿ ತನಿಖೆ ಮಾಡೋರಿಗೆ ಒಂದು ದಿವಸಕ್ಕೆ ಎರಡು ಲಕ್ಷ ಖರ್ಚು ಆಗ್ತಾ ಉಂಟು ಅಂತ ನನಗೆ ಒಂದು ಇನ್ಫಾರ್ಮೇಷನ್ ಇತ್ತು. ಯಾಕೆ ಹಾಗಾದರೆ ಎರಡೆರಡು ಲಕ್ಷ ಒಂದು ದಿವಸಕ್ಕೆ ವೇಸ್ಟ್ ಮಾಡಬೇಕು ಅನ್ನೋದು ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋರ್ದು ಪ್ರಶ್ನೆ. ಹಾಗಾಗಿ ಸರ್ಕಾರದ್ದು ಒಂದು ರೂಪಾಯಿ ಹಣ ಕೂಡ ವೇಸ್ಟ್ ಆಗೋದು ಬೇಡ, ಅದು ನನಗೂ ಕೂಡ ಇಷ್ಟ ಇಲ್ಲ. ನಾವು ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ ಸೇರ್ಕೊಂಡು ಒಂದು ಕೆಲಸ ಮಾಡ್ತೀವಿ. ಈ ಎಸ್ ಐ ಟಿ ತನಿಖೆ ಏನು ಆಗ್ತಾ ಇದೆ, ಈ ತನಿಖೆ ಅಧಿಕಾರಿಗಳದ್ದು ನಮಗೊಂದು ಸ್ಕ್ಯಾನರ್ ಕೊಡಿ.
ಬರೀ ಒಂದು ಸ್ಕ್ಯಾನರ್ ಕೊಡಿ, ನಾವು ಸುಮಾರು ಎರಡು ಕೋಟಿಗಿಂತಲೂ ಹೆಚ್ಚು ಹಣನ ನಾವು ಬರೀ ಸೌಜನ್ಯ ಪರ ಹೋರಾಟಗಾರರು ಅದಕ್ಕೆ ನಾವು ಹಾಕ್ತೀವಿ. ಆದರೆ ಯಾರು ತಲೆಬುರುಡೆನ ನಾನು ಇಲ್ಲಿ ಊತಾಕ್ ಊತಾಕಿಟ್ಟಿದ್ದೀನಿ, ನಾನು ಅಲ್ಲಿ ಊತಾಕಿಟ್ಟಿದ್ದೀನಿ ಅಂತ ಹೇಳ್ತಾನೆ, ಅಲ್ಲಿ ಎಲ್ಲ ನೀವು ಅಗಿರಿ. ಎಸ್ ಐ ಟಿ ತನಿಖೆಯವರು ಯಾವುದೇ ಕಾರಣಕ್ಕೆ ಈ ಗುಂಡಿ ತೋಡೋ ವಿಷಯನ ನಿಲ್ಲಿಸಬಾರ್ದು. ಇನ್ನಷ್ಟು ಇನ್ನಷ್ಟು ಇಪ್ಪತ್ತು ಮೂವತ್ತು ಜಾಗದಲ್ಲಿ ಗುಂಡಿ ತೆಗೀರಿ. ಅದಕ್ಕೆ ಬೇಕಾದಂಥ ಹಣನ ನಾವು ಸೌಜನ್ಯ ಪರ ಹೋರಾಟಗಾರರು ಕೊಡ್ತೀವಿ. ಸರ್ಕಾರದ ದುಡ್ಡು ಅದರಲ್ಲಿ ನೀವು ಹಾಕಬೇಡಿ, ನಾವು ಕೊಡ್ತೀವಿ. ಒಂದು ದಿವಸಕ್ಕೆ ಎರಡು ಲಕ್ಷ ಅನ್ನೋದಾದರೆ ನೀವಲ್ಲಿ ಐವತ್ತು ದಿವಸ ಅಗಿರಿ. ನನ್ನ ಆತ್ಮವಿಶ್ವಾಸ, ನಾನು ನಂಬಿದಂಥ ದೇವರು, ನನ್ನ ದೈವ ದೇವರುಗಳು, ಜೊತೆಗೆ ಅಣ್ಣಪ್ಪ ಸ್ವಾಮಿಯ ಮೇಲೆ, ಮಂಜುನಾಥ ಸ್ವಾಮಿಯ ಮೇಲೆ, ಅಯ್ಯಪ್ಪ ಸ್ವಾಮಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀವಿನ್ನೂ ಬರೀ ಮೂವತ್ತು ಗುಂಡಿ ಅಗಿರಿ, ನಿಮಗೆ ಇನ್ನೂರಕ್ಕೂ ಹೆಚ್ಚು ಡೆಡ್ ಬಾಡಿ ನೀವು ಬರೀ ಮೂವತ್ತು ಗುಂಡಿ ಅಗದ್ರೆ ಸಿಗುತ್ತೆ. ನಾನು ಇದನ್ನು ಈ ನನ್ನ ಎಲ್ಲ ದೈವ ದೇವರು, ಧರ್ಮದೇವರ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನೀವು ಬರೀ ಮೂವತ್ತು ಗುಂಡಿ ಅಗಿರಿ. ಆ ಮೂವತ್ತು ಗುಂಡಿ ಅಗಿಯುವ ಖರ್ಚುನ ಸೌಜನ್ಯ ಪರ ಹೋರಾಟಗಾರರು ನಾವು ನಿಮಗೆ ಸರ್ಕಾರಕ್ಕೆ ಕೊಡ್ತೀವಿ. ಆದರೆ ಎಸ್ ಐ ಟಿ ತನಿಖೆ ಮಾತ್ರ ನಿಲ್ಲಬಾರ್ದು. ಈ ಧರ್ಮಸ್ಥಳ ಕ್ಷೇತ್ರದಲ್ಲಿ ಮಂಜುನಾಥ ದೇವಸ್ಥಾನದ ಅಪಪ್ರಚಾರ ಆಗಿದೆ. ಆ ದೇವಸ್ಥಾನನ ಬಹಳಷ್ಟು ಜನರು ಅಲ್ಲಿ ಇವಾಗ ಆ ದೇವಸ್ಥಾನದ ಮೇಲೆ ಬಹಳಷ್ಟು ಭಕ್ತರು ನಂಬಿಕೆಯನ್ನು ಬಿಟ್ಟುಬಿಟ್ಟಿದ್ದಾರೆ. ಅದು ನಮಗೂ ಇಷ್ಟ ಇಲ್ಲ. ನಮ್ಮ ಅಣ್ಣಪ್ಪ ಸ್ವಾಮಿ, ನಮ್ಮ ಮಂಜುನಾಥ ಸ್ವಾಮಿ ಇನ್ನೂ ಕೂಡ ಸಾವಿರಾರು ವರ್ಷ ಆ ಜಾಗದಲ್ಲಿ ಇರಬೇಕು. ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಎಸ್ ಐ ಟಿ ತನಿಖೆ ಆಗಲೇಬೇಕು. ಯಾಕಂತ ಹೇಳಿದರೆ ಎಸ್ ಐ ಟಿ ತನಿಖೆ ಆದಾಗ ಈ ನೂರಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿ ಇಲ್ಲಿ ಸಿಕ್ಕಿದಾಗ ಇದಕ್ಕೊಂದು ಅಂತ್ಯ ಅನ್ನೋದು ಬರುತ್ತೆ. ಇದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಯಾರು ಅಂತ ಹೇಳಿದರೆ ಇದೇ ಧರ್ಮಸ್ಥಳ ಆಡಳಿತದಲ್ಲಿರುವಂತಹ ಸಿಬ್ಬಂದಿಗಳು. ಎಸ್ ಐ ಟಿ ತನಿಖೆ ಮಾಡಿ ಬಿಟ್ಟಾಕಿ, ಏನು ಏನು ಹೋಗ್ಬೋದು? ಗುಂಡಿ ಗುಂಡಿನ ತೆಗೆದ್ರೆ ಏನು ಹೋಗ್ಬೋದು? ನಿಮ್ಮ ಹಣ ಖರ್ಚಾಗ್ತಿಲ್ಲ, ನಾವು ಹಣ ಕೊಡ್ತೀವಿ. ಇನ್ನೊಂದು ಮೂವತ್ತು ಗುಂಡಿ ಆಗಿರಿ, ಇನ್ನೂ ಒಂದು ಮೂವತ್ತು ಗುಂಡಿ ಅಗಿತಾ ಹೋಗಿ. ಅದಕ್ಕೆ ಖರ್ಚು ಸರ್ಕಾರದ್ದು ಮಾಡಬೇಡಿ, ನೀವು ಬರೀ ಒಂದು ಸ್ಕ್ಯಾನರ್ ಮಾಡಿಕೊಡಿ. ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣ ನಾವು ಸೌಜನ್ಯ ಪರ ಹೋರಾಟಗಾರರು ಅದಕ್ಕೆ ಹಾಕ್ತೀವಿ. ನೀವೆಲ್ಲರೂ ಎಸ್ ಐ ಟಿ ತನಿಖೆ ಆಗಬಾರ್ದು, ಅಲ್ಲಿ ನೂರಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿ ಸಿಕ್ಕಿದರೆ ಇಲ್ಲಿದು ಸಂಪೂರ್ಣ ಸರ್ವನಾಶ ಆಗಿ ಹೋಗುತ್ತೆ ಅಂತ ನೀವು ತಿಳ್ಕೊಂಡಿದ್ರೆ, ಅದು ಸತ್ಯವಾಗ್ಲೂ ಆಗುತ್ತೆ. ಧರ್ಮ ಉಳಿದಿದೆ, ಸತ್ಯ ಉಳಿದಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಜೈಲಲ್ಲಿ ಹಾಕಿರೋದ್ರಿಂದ ಈ ಸತ್ಯ ಸಾಯೋಲ್ಲ, ಈ ಧರ್ಮ ಸಾಯೋಲ್ಲ. ಅವರಿಂದ ಇವತ್ತು ನನ್ನ ಜೊತೆನೆ ಸೇರ್ಕೊಂಡಂತಹ ಕೇಸರಿ ಸೇನೆ ಅನ್ನೋ ಸೈನ್ಯದಲ್ಲಿ ಐನೂರಕ್ಕಿಂತಲೂ ಹೆಚ್ಚು ಕ್ರಾಂತಿಕಾರಿ ಹೋರಾಟಗಾರರು ತಯಾರಾಗಿದ್ದಾರೆ. ನಾವು ಕ್ರಾಂತಿಕಾರಿ ಹೋರಾಟ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ನೀವು ಕೊಡುವಂಥ ತೊಂದರೆ, ನೀವು ಕೊಡುವಂಥ ನೋವು, ಇದೆಲ್ಲ ನಮ್ಮ ಹೋರಾಟಗಾರರಿಗೆ ಯಾವ ಲೆಕ್ಕಕ್ಕೂ ಇಲ್ಲ. ನಾವು ಶಾಂತಿಯುತವಾಗಿ ನಾವು ನಮ್ಮ ಸೈನ್ಯನ ಕರ್ಕೊಂಡು ನಿಮ್ಮ ಹತ್ರ ಬಂದೇ ಬರ್ತೀವಿ. ನಿಮಗೆ ಎಲ್ರಿಗೂ ಇವತ್ತಿನ ದಿವಸ ಯಾವ ರೀತಿಲಿ ಭಯ ಆಗಿದೆ ಅಂತ ಹೇಳಿದರೆ, ಒಂದು ಹುಲಿಯನ್ನು ಕರ್ಕೊಂಡು ಹೋಗೋಕ್ಕೆ ಒಂದು ವ್ಯಾನ್ ಬರುತ್ತೆ. ಆದರೆ ಇಲ್ಲಿ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವ ಒಬ್ಬ ಸಾಧಾರಣ ಮನುಷ್ಯನ ಕರ್ಕೊಂಡು ಹೋಗೋಕ್ಕೆ ನಿಮ್ಮ ಹತ್ರ ಇಪ್ಪತ್ತು ವ್ಯಾನ್ ಬರಬೇಕಾಯ್ತು. ಇಪ್ಪತ್ತು ವ್ಯಾನ್ ಬರಬೇಕಾಯ್ತು. ಒಂದೊಂದರೊಳಗಡೆ ಐದಾರು ಜನ ಕೂತ್ಕೊಂಡು ಇಪ್ಪತ್ತು ವ್ಯಾನ್ ಬರಬೇಕಾಯ್ತು. ಹಾಗಾದರೆ ಆ ಮನುಷ್ಯನ ಪವರ್ ಎಷ್ಟು ಅನ್ನೋದು ನಿಮಗೆ ಇವತ್ತು ಗೊತ್ತಾಯಿತು. ಇದು ಬರೀ ಆರಂಭ. ಈ ಒಂದು ಆರಂಭದಲ್ಲೇ ನೀವು ಇಷ್ಟು ನಡಗಿದ್ದೀರಾ ಅಂತ ಹೇಳಿದ ಮೇಲೆ ಮುಕ್ತಾಯ ಆಗುವಾಗ ನೀವು ಸರ್ವನಾಶ ಆಗ್ತೀರ. ಆ ಸರ್ವನಾಶ ಆಗುವಾಗ ಇಡೀ ಜಗತ್ತು ನಿಮ್ಮನ್ನು ನೋಡಿ ನಗುತ್ತೆ. ಆವಾಗ ಈ ಅಣ್ಣಪ್ಪ ಮತ್ತು ಈ ಮಂಜುನಾಥ ಮೇಲೆ ನಂಬಿಕೆ ಕಳ್ಕೊಂಡಂಥ ಭಕ್ತಾದಿಗಳು ಇವತ್ತಿನ ದಿವಸ ಯಾರಿದ್ದಾರೆ, ಆ ಜನಸಾಗರ ಭಕ್ತಾದಿಗಳದ್ದು ತುಂಬಿ ಈ ಧರ್ಮಸ್ಥಳಕ್ಕೆ ಬರುತ್ತೆ. ನಾವು ಯೋಚನೆ ಮಾಡಬೇಕು, ಇವತ್ತಿನ ದಿವಸ ಇಡೀ ಕರ್ನಾಟಕದಲ್ಲಿ ಇರುವಂಥ ಪ್ರತಿಯೊಬ್ಬರು ಕೂಡ ಅತ್ಯಾಚಾರಿಗಳಿಗೆ ರಕ್ಷಣೆ ಕೊಡೋರಲ್ಲ, ಉಳಿದಂಥವರು ಪ್ರತಿಯೊಬ್ಬರು ಕೂಡ ಈ ನಮ್ಮ ಸೌಜನ್ಯ ಪರ ಹೋರಾಟದಲ್ಲಿ ನಿಮಗೆ ಹೋರಾಟ ಮಾಡಲೇಬೇಕು, ಹೆಣ್ಣುಮಕ್ಕಳಿಗೆ ರಕ್ಷಣೆ ಕೊಡಲೇಬೇಕು ಅಂತ ಇದ್ದರೆ ನಾನಿಲ್ಲಿ ಕೊಟ್ಟಿರುವ ನಂಬರಿಗೆ ನಿಮ್ಮ ವಾಟ್ಸಪ್ ಮುಖಾಂತರ ಮಾಹಿತಿ ಕೊಡಿ, ನಮ್ಮ ಕೇಸರಿ ಸೇನನ್ನು ಸೇರ್ಕೊಳ್ಳಿ. ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಒಂದೇ ಒಂದು ಹೆಣ್ಮಕ್ಳದ್ದು ಕರ್ನಾಟಕದಲ್ಲಿ ಅತ್ಯಾಚಾರ ಆದರೆ ಅವನು ಎಷ್ಟು ದೊಡ್ಡ ಪ್ರಬಲಶಾಲಿ ಆಗಿರಲಿ, ಎಷ್ಟು ದೊಡ್ಡ ಪೊಲಿಟಿಕ್ಸ್ ಆಗಿರಲಿ, ಅವನನ್ನು ಬೆತ್ತಲೆ ಮಾಡಿ ಚಡ್ಡಿಯಲ್ಲಿ ಕರ್ಕೊಂಡೋಗಿ ಜೈಲಿಗೆ ಕೂರಿಸುವಂಥ ಕೆಲಸನ ನಾವು ಈ ಕೇಸರಿ ಸೇನೆಯಲ್ಲಿರುವಂಥ ಯುವಕರು ಮಾಡ್ತೀವಿ. ಇದು ನನ್ನ ಪ್ರಮಾಣ. ಇದು ಯಾಕಂತ ಹೇಳಿದರೆ, ಒಬ್ಬ ಹಿಂದೂ ಹೋರಾಟಗಾರ ಹದಿಮೂರು ವರ್ಷದಿಂದ ತನ್ನ ಜೀವನವನ್ನು ಪಕ್ಕದಲ್ಲಿ ಇಟ್ಟು, ಮನೆ ಮಠನ ಪಕ್ಕಕ್ಕಿಟ್ಟು ಹೆಣ್ಮಕ್ಳಿಗೋಸ್ಕರ ರಕ್ಷಣೆಗಾಗಿ ಒಬ್ಬ ಮುಂದೆ ಬರ್ತಾನೆ ಅಂತ ಹೇಳಿದಾಗ ನೀವು ಎಲ್ಲ ಸೇರಿಕೊಂಡು ಅವನನ್ನು ಜೈಲಿಗೆ ಹಾಕ್ತಿದ್ದೀರಂತ ಹೇಳಿದ ಮೇಲೆ ನಾವು ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ.
ನಾವು ಹುಟ್ಟುವಾಗಲೇ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದಾಗ ಇಂಥ ಹಲ್ಕ ಕಚಡ ಕೆಲಸಕ್ಕೆ ಎದುರ್ಬೇಕನ್ನೋ ಭಯ ನಮಗೇನೆ ಇರಬಾರ್ದು. ಅಂಥವನು ಮಾತ್ರ ಒಬ್ಬ ನಿಜವಾದ ಹಿಂದುತ್ವವಾದಿ ಹೋರಾಟಗಾರನಾಗಿರ್ತಾನೆ. ಇಲ್ಲಿ ನೀವು ಹೆಣ್ಣು ಮಕ್ಕಳ ರಕ್ಷಣೆಗೆ ನೀವು ಯಾರು ಬರ್ತಾ ಇಲ್ಲ, ಅತ್ಯಾಚಾರ ಮಾಡಿದವ್ರನ್ನ ನೀವು ರಕ್ಷಣೆ ಮಾಡ್ತಾ ಇದ್ದೀರಂತ ಹೇಳಿದರೆ ನೀವೆಲ್ಲರೂ ಯಾವ ರೀತಿಯ ಹಿಂದೂಗಳು? ಸಾಧ್ಯನೇ ಇಲ್ಲ. ಇಲ್ಲಿ ಕಾನೂನನ್ನ ಬದಲಾಯಿಸ್ಬಿಟ್ಟಿದ್ದೀರಾ, ರಾಜಕೀಯನ ಬದಲಾಯಿಸ್ಬಿಟ್ಟಿದ್ದೀರಾ. ಇಷ್ಟೆಲ್ಲ ಆದ್ರೂ ನಿಮ್ಮ ಪಕ್ಷದ ಅಲ್ಲಿ ಇರುವಂಥ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕೂಡ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ನಿಮ್ಮದು ಮೋಟಾ ಭಾಯಿ ಅಮಿತ್ ಶಾ ಅವರು ಕೂಡ ಏನೂ ಮಾತಾಡಲ್ಲ. ಯಾಕೆ? ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಬಾಯಿ ಬಡ್ಕೊಳ್ಳೋ ಪ್ರಧಾನಮಂತ್ರಿ ಶ್ರೀ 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 ನರೇಂದ್ರ ಮೋದಿ ಅವರು ಕೂಡ ಈ ವಿಷಯದಲ್ಲಿ ಯಾಕೆ ಮಾತಾಡಲ್ಲ? ಈ ವಿಷಯದಲ್ಲಿ ರಾಹುಲ್ ಗಾಂಧಿ ಯಾಕೆ ಮಾತಾಡಲ್ಲ? ಈ ವಿಷಯದಲ್ಲಿ ಎಚ್ ಡಿ ದೇವೇಗೌಡರು ಯಾಕೆ ಮಾತಾಡಲ್ಲ? ನಮ್ಮ ದೇವೇಗೌಡರ ಸಮುದಾಯದ ಹುಡುಗಿ ಸೌಜನ್ಯ ಗೌಡ ಆದ್ರೂ ಅವ್ರು ಯಾಕೆ ಮಾತಾಡಲ್ಲ? ಅವ್ರು ಮಾತಾಡಬಾರ್ದಂತ ಇದೆಯಾ? ನಿಮ್ಮ ಸಮುದಾಯದ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿದ್ದಕ್ಕೆ ನೀವು ನ್ಯಾಯ ಕೇಳಬಾರ್ದ? ನ್ಯಾಯ ಕೇಳೋರು ತಪ್ಪಿತಸ್ತ್ರ? ಹಾಗಾದರೆ ಯಾರದೇ ಮನೆಯಲ್ಲಿ ಹೆಣ್ಮಕ್ಳು ನಾಳೆ ದಿವಸ ಅತ್ಯಾಚಾರ ಆದರೆ ನಾವು ಹಿಂದೂಗಳು ಸುಮ್ಮನೆ ಇರಬೇಕಾ? ಕಾನೂನು ಮುಖಾಂತರ ಹೋದರೆ ಈ ರಾಜಕೀಯದವರು ಎಲ್ಲರೂ ಒಟ್ಟಾಗ್ತಾರೆ, ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ಕೊಳ್ತಾರೆ. ಆವಾಗ ನ್ಯಾಯನ ಕೇಳೋರು ಯಾರ ಹತ್ರ ಹೋಗ್ಬೇಕು? ಅದಕ್ಕೆ ಉಳಿದಿರೋದು ಒಂದೇ ದಾರಿ, ಅದು ಕೇಸರಿ ಸೇನಾ. ಕೇಸರಿ ಸೇನೆಯಲ್ಲಿ ಅದಕ್ಕೊಂದು ಅವಕಾಶ ಇದೆ ಮುಂದಕ್ಕೆ. ನಾವು ಸುಮ್ಮನೆ ಕೂರೋರಲ್ಲ. ನಾನು ಕೂಡ ತೀರ್ಮಾನ ಮಾಡಿ ಈ ನನ್ನ ಕನ್ನಿ ಕನ್ನಡಿಗರ ಮುಂದೆ ಪ್ರಮಾಣ ಮಾಡ್ತಾ ಹೇಳ್ತಾ ಇದ್ದೀನಿ, ಯಾವುದೇ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆದರೆ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನು ನೀವು ಅಲ್ಲಿಗೆ ಕರೆಸಿ, ಅದಕ್ಕೆ ಒಂದು ಸರಿಯಾದ ಸಮಯ ಸಂದರ್ಭನ ನೋಡಿ ಈ ಕೇಸರಿ ಸೇನೆಯಲ್ಲಿ ನನ್ನ ಎಷ್ಟು ಸೈನಿಕರಿದ್ದಾರೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೇನೆ. ಒಂದು ಮಾತ್ರ ಎಲ್ರಿಗೂ ನೆನಪಿರಲಿ, ಇವತ್ತಿನ ದಿವಸ ನೀವು ಸತ್ಯನ ಕೊಲ್ತಾ ಇದ್ದೀರಾ, ಧರ್ಮನ ಊತಾಕ್ತಿದ್ದೀರಾ. ನಿಮಗೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿದು ಶಾಪ ತಟ್ಟಿ ಆಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಒಂದು ದಿವಸಕ್ಕೆ ಒಳಗೆ ಕೂರಿಸೋದ್ರಿಂದ ಅತ್ಯಾಚಾರ ಮಾಡಿದವ್ರದ್ದು ನಿದ್ರೆ ಹಾಳಾಗಿದೆ, ಅವನ ಜೀವನ ಹಾಳಾಗಿದೆ. ಆ ಅತ್ಯಾಚಾರಿ ಯಾರು ಅಂತ ಕಮೆಂಟ್ ಮಾಡಿ. ನಾನು ನಿಮ್ಮ ಅಣ್ಣ ಬಾಂಡ್, ಕೇಸರಿ ಸೇನೆ. ಜೈ ಹಿಂದ್, ಜೈ ಭಾರತ್, ಜೈ ಮಹೇಶ್ ಶೆಟ್ಟಿ ತಿಮರೋಡಿ.